ನಟಿ ramyaಗೆ ಅಶ್ಲೀಲ ಕಮೆಂಟ್ ಮಾಡಿದಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೆಟ್ಟ ಕಮೆಂಟ್ ಹಾಕಿದವರ ಹೆಡೆಮುರಿಯನ್ನು ಕಟ್ಟಿದ್ದಾರೆ ಪೊಲೀಸರು. ಸಿ ಸಿ ಬಿಯಿಂದ ಇಬ್ಬರು ಆರೋಪಿಗಳನ್ನು ಅರೆಸ್ಟ್ ಮಾಡಲಾಗಿದೆ. ಕೆಟ್ಟ ಕೊಳಕ ಕಮೆಂಟ್ಗಳನ್ನು ಮಾಡಿದ್ದಂಥವ್ರನ್ನ ಇದೀಗ ಇಬ್ಬರನ್ನ ಅರೆಸ್ಟ್ ಮಾಡ್ಕೊಂಡು ಬಂದಿದ್ದಾರೆ ಸಿ ಸಿ ಬಿ. ಓಬಣ್ಣ ಗಂಗಾಧರ್ ಬಂಧಿತ ಆರೋಪಿಗಳಿದ್ದಾರೆ. ಸಿ ಸಿ ಬಿ ಅಧಿಕಾರಿಗಳು ಬಂಧಿತರ ತೀವ್ರ ವಿಚಾರಣೆ ಮಾಡ್ತಾ ಇದ್ದಾರೆ. ಪೊಲೀಸ್ ಆಯುಕ್ತ ಸೀಮಂತ್ ಕುಮಾರ್ ಸಿಂಗ್ ಹೇಳಿಕೆ ಇದು. ದೂರಿನ ಪ್ರಕಾರ ಸಿ ಸಿ ಬಿಯವರು ಹಲವರನ್ನ ಗುರುತು ಮಾಡಿದ್ದಾರೆ. ಕೆಲವರ ಸ್ಪಷ್ಟ ಮಾಹಿತಿ ಸಿಕ್ಕಿದೆ, ಇಬ್ಬರನ್ನ ಅರೆಸ್ಟ್ ಮಾಡ್ಕೊಂಡು ಬಂದಿದ್ದೇವೆ. ಇನ್ನು ಹನ್ನೊಂದು ಜನರ ಮಾಹಿತಿ ಸಿಕ್ಕಿದೆ. ಅಂದರೆ ಏನಾಗುತ್ತೆ ನಿಮಗೆ, ಸೋಷಿಯಲ್ ಮೀಡಿಯಾದಲ್ಲಿ ಅಕೌಂಟ್ಗಳನ್ನು ಇಟ್ಕೊಳ್ಳೋದು, ಪೇಜ್ಗಳನ್ನು ಇಟ್ಕೊಳ್ಳೋದು, ಅದರಲ್ಲಿ ಟ್ರೋಲ್ ಮಾಡೋದು. ಟ್ರೋಲ್ ಆ್ಯಂಡ್ ಟ್ರೆಂಡ್. ಟ್ರೆಂಡ್ ಅಂದರೆ ಖ್ಯಾತಿ ಮಾಡೋದು, ಟ್ರೋಲ್ ಅಂದರೆ ಒಂದು ಕುಖ್ಯಾತಿ ಬರೋ ರೀತಿಯಲ್ಲಿ ಅವ್ರನ್ನ ಕೆಟ್ಟ ಕೊಳಕ ನಿಂದಿಸುವುದು, ಅವಾಚ್ಯವಾಗಿ ಅವ್ರನ್ನ ತೆಗಳುವುದು, ಅವರನ್ನು ಕೆಲವು ವಿಚಾರಗಳಲ್ಲಿ ತೀರಾ ಅಶ್ಲೀಲ ಪದಗಳನ್ನು ಬಳಸುವುದು, ಇದೆಲ್ಲ ಇರುತ್ತಲ್ಲ. ಈ ವಿಚಾರ ಬಂದಾಗ ಏನಾಗುತ್ತೆ, ಅದು ಕೆಲವು ನೋಡಿ ಅಲ್ಲಿ ಯಾರೇ ಆಗಿ ಯಾರೇ ಆಗಿರಲಿ ಆ ಹೇಳಿಕೆ ಕೊಡಬೇಕಾದ್ರೆ ಈ ಟ್ರೋಲ್ ಹೊಸದೇನಲ್ಲ ನಮಗೆ. ಟ್ರೋಲ್ ಮಾಡ್ತಾರೆ, ಟ್ರೆಂಡ್ ಆಗಿರೋದು ಹೌದು, ಟ್ರೋಲ್ ಕೂಡ ಹೌದು. ಆದರೆ ಇತಿಮಿತಿ, ತೇಜೋವಧೆ, ಅಶ್ಲೀಲ ಮಾತು, ಕೊಳಕು ಮಾತುಗಳು, ಬಿಲೋ the belt language ಇದೆಲ್ಲ ಬಳಸಬೇಕಾ? ಟೀಕೆ ಮಾಡಿ, ಟೀಕೆ ಮಾಡಿ, ಪ್ರಶ್ನೆ ಕೇಳಿ, ನ್ಯಾಯನೂ ಕೇಳಿ, ಸತ್ಯ ಕೇಳಿ, ಯಾರಿಗೂ ಇಶ್ಯೂ ಇಲ್ಲ ಅದರಲ್ಲಿ. ಒಬ್ಬ ವ್ಯಕ್ತಿಯನ್ನು ತೇಜೋವಧೆ ಮಾಡುವುದರಿಂದ, ಅವರ ಪೂರ್ವಜರನ್ನ ನೆನೆಸಿಕೊಳ್ಳುವುದರಿಂದ, ಅವರಿಗೆ ಇಲ್ಲ ಸಲ್ಲದ ಒಂದಷ್ಟು ಲಿಂಕ್ಗಳನ್ನು ಮಾಡುವುದರಿಂದ ಯಾರಿಗೂ ಯಾವ ರೀತಿಯಲ್ಲೂ ಆನಂದ ಇಲ್ಲ, ಮಾಡಿದವನಿಗೆ ಬಿಟ್ಟರೆ. ಹನ್ನೊಂದು ಜನರ ಇನ್ನೂ ಮಾಹಿತಿ ಸಿಕ್ಕಿದೆಯಂತೆ, ತನಿಖೆ ನಡೀತಾ ಇದೆ. ಅಷ್ಟೆಲ್ಲ ಸಂದೇಶವನ್ನು ಹಾಕಿದ್ರೆ ಕಠಿಣ ಕ್ರಮ ತೆಗೆದುಕೊಳ್ಳುತ್ತೇವೆ. ಈ ಬಗ್ಗೆ ಸೈಬರ್ ಪೊಲೀಸರಿಗೆ ವಿಶೇಷ ತರಬೇತಿ ಕೊಟ್ಟಿದ್ದೇವೆ ನಾವು, ಯಾವ ಥರ ಇವನ್ನೆಲ್ಲ ಹಿಡ್ಕೊಂಡು ಬರಬೇಕು ಅಂತ. ಅವಹೇಳನಕಾರಿಯಾಗಿ ಯಾರೇ ಸಂದೇಶವನ್ನು ಹಾಕಿದ್ರು ಹುಷಾರಾಗಿರ್ಬೇಕು ಈ ಒಂದು ವಿಚಾರದಲ್ಲಿ. ಯಾವಾಗಲೂ ಹಾಗೇನೆ ಅದು. ಏನಾಗುತ್ತೆ ನಿಮಗೆ, ಈ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ ಮಾಡ್ತಾರಲ್ಲ, ಫಸ್ಟ್ ಅವನೇನು ಮಾಡ್ತಾನೆ, ಆ ಥರ ಅವನು ಗುರುತೇ ಸರಿಯಾಗಿ ಇಟ್ಕೊಳ್ಳಲ್ಲ. ಯೋಚನೆ ಮಾಡಿ ನೋಡಿ, ಸೋಷಿಯಲ್ ಮೀಡಿಯಾ ಯಾವುದೋ ಒಂದು ಕಮೆಂಟು, ಒಂದು ಒಂದು ಪೋಸ್ಟ್ಗೆ ಒಂದು ಕಮೆಂಟ್ ಹಾಕ್ತಾನೆ. ಆ ಕಮೆಂಟಲ್ಲಿ ಅವನ ಐಡೆಂಟಿಟಿನೇ ಇರಲ್ಲ. ಅದೇ ಒಬ್ಬ ವ್ಯಕ್ತಿ, ಯಾವ ವ್ಯಕ್ತಿ ವಿರುದ್ಧವಾಗಿ ಯಾವ ವ್ಯಕ್ತಿ ಆ ಥರ ಕಮೆಂಟ್ ಮಾಡ್ತಾ ಇದ್ದಾನೋ ಎದುರುಗಡೆ ಬಂದು ನಿಂತ್ಕೊಂಡು ಹೇಳಕ್ಕೆ ಹೇಳಿ ಅವನಿಗೆ ಆಗುತ್ತಾ? ಎದುರುಗಡೆ ನಾನು ಇಂಥವನು, ನನ್ನ ಹೆಸರು ಇಂಥದ್ದು, ನನ್ನ ಮೊಬೈಲ್ ನಂಬರ್ ಇಂಥದ್ದು, ನನ್ನ ಅಡ್ರೆಸ್ ಇಂಥದ್ದು, ನಾನು ಇಂಥ ಕಡೆ ವಾಸ ಮಾಡ್ತಾ ಇದ್ದೀನಿ, ನಮ್ಮ ತಂದೆ ಹೆಸರು ಇದು, ನಮ್ಮ ತಾಯಿ ಹೆಸರು ಇದು, ಇಂಥ ಪಿನ್ ಕೋಡು, ನಾನು ನಿನಗೆ ಬೈತಾ ಇದ್ದೀನಿ, ಹಾಕಲಿ ನೋಡೋಣ. Is it possible? ಮಾಡ್ತಿದ್ದಾರಾ? ಹೋಗಲಿ. ಯಾವುದೋ ಡಿ ಪಿ ಡಿಸ್ಪ್ಲೇಯಿಂಗ್ ಪಿಕ್, ಯಾವುದೋ ಅಕೌಂಟು, ಒಬ್ಬಂದೇ ಇಪ್ಪತ್ತು ಅಕೌಂಟು, ಯಾವ್ಯಾವುದೋ ನಂಬರ್ಗಳು, ಕೆಲವು ಕಡೆ ಫೋನ್ ಫೋನ್ ನಂಬರ್ ಕೂಡ ಹೈಡ್ ಮಾಡಿರ್ತಾರೆ. ಯಾರನ್ನೋ ಟ್ಯಾಗ್ ಮಾಡೋದು, ಯಾವುದೋ ಪೇಜನ್ನು ಪ್ರಮೋಟ್ ಮಾಡೋದು, ಯಾವುದೋ ಪ್ರೇ ಪೇಜಲ್ಲಿ ಯಾರದೋ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡುವ ಮೂಲಕವಾಗಿ ತನ್ನ ವ್ಯೂಸ್ ತನ್ನ ವ್ಯೂಸನ್ನು ಜಾಸ್ತಿ ಮಾಡಿಕೊಳ್ಳೋದು.
ತನ್ನ ಲೈಕ್ಸನ್ನು ಜಾಸ್ತಿ ಮಾಡ್ಕೊಳ್ಳೋದು, ಇದರ ಹಿಂದೆ ಬಿದ್ದು ಈ ವ್ಯಕ್ತಿ ಯಾರೇ ಆಗಿರಲಿ, ನಾ ಬರೀ ramya ಅಂತ ನಾನು ಇಲ್ಲಿ ಮಾತಾಡ್ತಾ ಇಲ್ಲ, ನೋ, ಬರೀ ramya ಇನ್ನೊಬ್ರು ಯಾರೂ ಅಲ್ಲ. ಇದು ಸಾರ್ಥಕತೆನ ಜೀವನದ್ದಿದು. ಇದರಲ್ಲಿ ಜೀವನದ ಉನ್ನತ ಸಂದೇಶ ಏನಾದರೂ ಅಡಗಿದೆಯಾ? ಅದೇ ಮಾತು ನಾನು ಕೇಳ್ತೀನಿ. ಎನಿಬಡಿ, ಯಾರೇ ವ್ಯಕ್ತಿ ಆಗಲಿ, ಆ ವ್ಯಕ್ತಿ ಎದುರುಗಡೆ ನಿಂತ್ಕೊಂಡು ನಾನು ಇದನ್ನು ಮಾತನಾಡಬಲ್ಲೆನಾ? ನಾನಿಂಥವನು, ನನ್ನ ಹೆಸರಿಂಥದ್ದು, ಇಂಥ ಶಾಲೆಯಲ್ಲಿ ಓದಿದ್ದೀನಿ, ನನಗಿಂಥ ಗುರುಗಳು ನನಗೆ ಪಾಠವನ್ನು ಹೇಳಿಕೊಟ್ಟಿದ್ದಾರೆ, ಇಂಥ ತಂದೆ ತಾಯಿಯ ಮಗ ನಾನು, ನಮ್ಮ ಪೂರ್ವಜರು ಇಂಥವರು, ನಾನು ನಿನಗಿದು ಬೈತಾ ಇದ್ದೀನಿ, is it possible? ಮಾಡಲಿ ಮಾಡಲಿಕ್ಕೆ ಹೇಳಿ ನೋಡೋಣ. ಯಾರೇ ಒಂದು ಒಂದು ರೂಲ್ ಬರಲಿ ಇನ್ಮೇಲೆ, ಈ ರೂಲ್ ಆಗಬೇಕ್ರಿ. ಯಾವ ವ್ಯಕ್ತಿ ಕಮೆಂಟ್ ಮಾಡ್ತಾನೋ ಆ ವ್ಯಕ್ತಿಯ ಫೋನ್ ನಂಬರ್ ಅಲ್ಲಿ ದಾಖಲಾಗಬೇಕು, ಅವನ ಅಡ್ರೆಸ್ ದಾಖಲಾಗಬೇಕು, ಅವನ ಆಧಾರ್ ಕಾರ್ಡ್ ಸಮೇತ ದಾಖಲಾಗಬೇಕು ಅಂಥೇಳಿ ಒಂದೇ ಒಂದು ರೂಲ್ ಬರಲಿ ನೋಡಿ. ಒಂದು ರೂಲ್, ಅವನ ಆಧಾರ್ ಕಾರ್ಡ್ ಇರಬೇಕು, ಅದರಲ್ಲಿ ಕಮೆಂಟ್ ಹಾಕುವವನ ಆಧಾರ್ ಕಾರ್ಡ್ ಇರಬೇಕು, ಕಮೆಂಟ್ ಹಾಕುವವನ ಒರಿಜಿನಲ್ ಪಿಕ್ಚರ್ ಇದ್ದರೆ ಮಾತ್ರ ಅಲೌಡ್. ಅವನ ಅಡ್ರೆಸ್ ಇರಲಿ, ಒಂದು ಪಿನ್ ಕೋಡ್ ಇರಲಿ, ಒಂದು ಫೋನ್ ನಂಬರ್ ಇರಲಿ, ಒಂದು ವೋಟರ್ I D ಇರಲಿ, ರೇಷನ್ ಕಾರ್ಡು ಹಾಕಿಬಿಡಲಿ, ಇದರಲ್ಲಿ ಯಾವುದಾದ್ರೂ ಒಂದು, ಡ್ರೈವಿಂಗ್ ಲೈಸೆನ್ಸ್ ಹಾಕಲಿ, ಪಾಸ್ಪೋರ್ಟ್ ಹಾಕಲಿ, ಅವನು ಹಾಕಿ ನನ್ನ ಐಡೆಂಟಿಟಿ ಇದಪ್ಪ, ನಾನು ನಿನಗೆ ಬೈತಾ ಇದ್ದೀನಿ ಅಥವಾ ನ್ಯಾಯ ಕೇಳ್ತಾ ಇದ್ದೀನಿ ಕೇಳಲಿ. ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ, ಅದರ ಬಗ್ಗೆ ತಕರಾರೇ ಇಲ್ಲ. ನಾವೇನು ಮಾಧ್ಯಮದಲ್ಲಿದ್ದೀವೋ ನಾವು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಒಂದು ಭಾಗವಾಗಿ ಸಮಾಜದ ಫೋರ್ತ್ ಎಸ್ಟೇಟ್ ಆಗಿ ಕೆಲಸವನ್ನು ಮಾಡ್ತಾ ಇದ್ದೀವಿ, ನಾಲ್ಕನೇ ಸ್ತಂಭವಾಗಿ ಕೆಲಸವನ್ನು ಮಾಡ್ತಾ ಇದ್ದೀವಿ, ನಮಗೂ ಆ ಜವಾಬ್ದಾರಿ ಇದೆ. ನಾವೇನಾದರೂ ಆ ಥರ ಮಾಡಿದಾಗ ನಮ್ಮನ್ನು ನ್ಯಾಯಾಲಯ ಕೇಳುತ್ತೆ, ತಪ್ಪು ಮಾಡಿದಿರ ನೀವು, ಯಾಕೆ ಈ ಥರ ಮಾತಾಡಿದಿರಿ ಅಂತೇಳಿ. ಇವ್ರುಗಳಿಗೆ ಉತ್ತರದಾಯಿತ್ವ ಬೇಕಲ್ಲ, ರೆಸ್ಪಾನ್ಸಿಬಿಲಿಟಿ ಬೇಕಲ್ರಿ, ಉತ್ತರದಾಯಿತ್ವ ಬೇಕು ಅವ್ರಿಗೆ, ಅಕೌಂಟಬಿಲಿಟಿ ಬೇಕಲ್ಲಿ. ಅಕೌಂಟಬಿಲಿಟಿ ಇಲ್ಲ ಅಂದರೆ ಎಲ್ಲರೂ ಯಾರು ಬಗ್ಗೆ ಬಗ್ಗೆ ಬೇಕಾದರೂ ಮಾತಾಡಬಹುದು, ಯಾರನ್ನು ಬೇಕಾದ್ರೂ ತೇಜೋವಧೆ ಮಾಡಬಹುದು. ಅದು ಭಾಷೆಗಳೋ ಅದನ್ನು ಓದಕ್ಕೆ ಸಾಧ್ಯನೇ ಇಲ್ಲ. ಒಮ್ಮೆ ಈ ಥರ ಯಾರೇ ಮಾಡೋರಿಗೆ ಇದೊಂದು ರೂಲ್ ಬಂದುಬಿಡಲಿ ನೋಡೋಣ ಇನ್ಮೇಲೆ. ಫೋನ್ ನಂಬರ್ ಹಾಕಲಿ ಅವ್ರದ್ದು, ಅಡ್ರೆಸ್ ಹಾಕಲಿ, ಪಿನ್ ಕೋಡ್ ಹಾಕಲಿ, ಲೊಕೇಶನ್ನು ಹಾಕ್ಬಿಡ್ಲಿ ಬೇಕಿದ್ರೆ if required. R ಎದುರುಗಡೆನೆ ಬಂದು ಅವ್ರು ಕೇಳಬೇಕು, ramya ಬಗ್ಗೆ ನಿಮ್ಮ ತಕರಾರು ಇದೆಯಾ ಕೇಳಿ, ರಮ್ಯನ ಎದುರುಗಡೆ ಕೂರಿಸ್ಕೊಂಡು. ನಮ್ಗಳ ಬಗ್ಗೆ ತಕರಾರು ಇದೆಯಾ ಎದುರುಗಡೆನೆ ಬಂದು ಮಾತಾಡಿ, that's okay. ನಮ್ಮನ್ನು ದ್ವೇಷ ಮಾಡುವುದು ಬೇರೆ, ನಮ್ಮನ್ನು ತಪ್ಪು ಅಂತ ಪ್ರೂವ್ ಮಾಡೋದು ಬೇರೆ, ವ್ಯತ್ಯಾಸ ಬಹಳಷ್ಟಿದೆ. ನಮ್ಮನ್ನು ತಪ್ಪು ಅಂತ ಪ್ರೂವ್ ಮಾಡೋದು ಬೇರೆ ರೀ, ನಮ್ಮನ್ನು ಸುಮ್ಮನೆ ದ್ವೇಷ ಮಾಡ್ಕೊಳ್ಳೋದು ಬೇರೆ, ಬಹಳ ವ್ಯತ್ಯಾಸಗಳಿದೆ ಎರಡಕ್ಕೂ. ಆ ಥರ ಇತ್ತಾ ಕ್ಲಾರಿಫೈ ಮಾಡ್ಕೊಳ್ಳಿ, ಕ್ಲಾರಿಫೈ ಮಾಡ್ಕೊಳ್ಳಿ. ಯಾವುದೋ ಒಂದು ಮೀಡಿಯಾ, ಯಾವುದೋ ಡಿ ಪಿ ಹಾಕೋದು, ಯಾವುದೋ ಅಕೌಂಟ್ ಕ್ರಿಯೇಟ್ ಮಾಡೋದು, ಫೇಸ್ಬುಕ್ಕಲ್ಲಿ ಒಂಥರ, ಈ ಕಡೆ ಟ್ವಿಟರಲ್ಲಿ ಒಂಥರ, ಇನ್ಸ್ಟಾಲಿ ಒಂಥರ, ಯೂಟ್ಯೂಬಲ್ಲಿ ಒಂಥರ, ಇದು ಮಾಡೋದಿದೆಯಲ್ಲ ಈಸಿ ವರ್ಕ್. ನಾವು ಯಾವತ್ತೂ ಯೋಚನೆ ಮಾಡಬೇಕು, ನಾನು ಏನು ಕಮೆಂಟ್ ಹಾಕ್ತಾ ಇದ್ದೀನೋ ಈ ಕಮೆಂಟನ್ನು ಆ ವ್ಯಕ್ತಿ ಎದುರುಗಡೆ ಬಂದರು ನಾನು ಮುಖಾಮುಖಿ ಆ ವ್ಯಕ್ತಿಗೆ ನಾನು ಇದನ್ನು ಹೇಳ್ತೀನಿ, ಹಾಗಿದ್ದಾಗ ಅದು ಅದು ಆ ವ್ಯಕ್ತಿಯ ಗಟ್ಟಿತನವನ್ನು ತೋರಿಸುತ್ತೆ. ಇಲ್ಲದೇ ಇದ್ದರೆ ಟೊಳ್ಳು, ಅದು ಜೊಳ್ಳು. ಅವಹೇಳನಕಾರಿಯಾಗಿ ಯಾರೇ ಸಂದೇಶ ಹಾಕಿದ್ರೂ ಕೂಡ ಕ್ರಮ ತೆಗೆದುಕೊಳ್ತೀವಿ ಅಂತೇಳಿ ಪೊಲೀಸ್ ಆಯುಕ್ತ ಸೀಮಂತ್ ಕುಮಾರ್ ಸಿಂಗ್ ಒಂದು ಕಡೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಒಟ್ಟು ಎಷ್ಟು ಜನ ಈ ಥರ ಮೆಸೇಜ್ ಮಾಡಿದ್ರು ಮತ್ತು ಈಗ ಅರೆಸ್ಟ್ ಆದವರು ಯಾವ ಭಾಗದವರು ಇಲ್ಲಿ?
ಈಗ ಇನ್ವೆಸ್ಟಿಗೇಷನ್ ದೃಷ್ಟಿಯಿಂದ ನಾವು ಡೀಟೇಲ್ ಹೇಳಲಿಕ್ಕೆ ಆಗಲ್ಲ ಈಗ. ಆದರೂ ಎಲ್ಲರೂ ಯಾರ್ಯಾರು ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಏನೇನು ಟ್ರೋಲ್ಸ್ ಮತ್ತು ಏನೇನು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಆಗಿತ್ತು ಅದು ಎಲ್ಲ ವೆರಿಫೈ ಮಾಡಿ ಟೋಟಲ್ ನಾನು ಹೇಳಿದ್ದೀನಿ ಹದಿಮೂರು ಜನ ಐಡೆಂಟಿಫೈ ಸದ್ಯಕ್ಕೆ ಇದೆ. ಇನ್ನೂ ಕೆಲಸ ನಡೀತಾ ಇದೆ. ಹನ್ನೊಂದು ಜನ ಪೈ ಹನ್ನು ಹದಿಮೂರು ಜನ ಪೈಕಿ ಇಬ್ಬರು ಅರೆಸ್ಟ್ ಆಗಿದ್ದಾರೆ. ಅವರು ಅವರು ಅಕ್ಕಪಕ್ಕ ಡಿಸ್ಟ್ರಿಕ್ಟ್ ಅವರು. ಇನ್ನೂ ಡೀಟೇಲ್ಸ್ ನಾವು ಎಲ್ಲ ಇನ್ವೆಸ್ಟಿಗೇಷನ್ ಆದಮೇಲೆ ನಾವು ಹೇಳ್ತೀವಿ.
ಇವರು ಸರ್ ಈಗ ಈಗ ಅರೆಸ್ಟ್ ಆದಂಥವ್ರು ಮತ್ತೆ ಈ ವಶಕ್ಕೆ ಪಡೆದಿರೋ ಅಂಥವ್ರು ಯಾರ್ದಾರು ಸ್ಟಾರ್ ಫ್ಯಾನ್ಗಳ ಹೇಗೆ ಅಂತ ಹೇಳಿ ಸರ್.
ಇಲ್ಲ ಅಂತ ಯಾವುದು ಈಗ ಕಂಡು ಬರ್ತಾ ಇಲ್ಲ. ನಾವು ಇನ್ವೆಸ್ಟಿಗೇಷನ್ ಗೊತ್ತಾಗುತ್ತೆ. ಯಾಕಂದರೆ ಇಂಡಿವಿಜುವಲ್ ಆಗಿ ಅವರು ಈ ಥರ ಟ್ವೀಟ್ ಮಾಡಿದ್ರು, ಆಂಟಿಸಿಡೆಂಟ್ಸ್ ನಾವು ವೆರಿಫೈ ಮಾಡ್ತಾ ಇದ್ದೀವಿ.
ಈಗ ಸೋಷಿಯಲ್ ಮೀಡಿಯಾದಲ್ಲಿ ಈಗ ರ- ramya ಅವ್ರಿಗೆ ಈ ರೀತಿ ಮಾಡಿದ್ರು ಅಂತ ಹೇಳಿದ್ರೆ ಈ ಸಾಮಾನ್ಯ ಜನರ ಪಾಡೇನು ಅಂತೇಳಿ ಈಗ ಅಶ್ಲೀಲವಾಗಿ ಈ ರೀತಿ ಮೆಸೇಜ್ ಹಾಕಂತವ್ರ ವಿರುದ್ಧ ಪೊಲೀಸ್ ಇಲಾಖೆ ಯಾವ ರೀತಿಯ ಕ್ರಮಗಳನ್ನ?
ಏನಾದರೂ
ಇಲ್ಲ, ಆಲ್ರೆಡಿ ನಾವು ನಿಮಗೆ ಹೇಳಿದ್ದೀವಿ, ನಮ್ಮ ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಟೀಮ್ ತುಂಬ ನಾವು ಚುರುಕು ಮಾಡಿದ್ದೀವಿ. ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಟ್ರೈನಿಂಗ್ ಕೂಡ ಕೊಟ್ಟಿದ್ದೀವಿ. ಮತ್ತು ಸಿ ಸಿ ಬಿ ಅವರು ಕ್ರೈಮ್ ನಮ್ಮ ಸಿ ಸಿ ಪಿ ಎಸ್ ಮತ್ತು ಇನ್ನೂ ಎಂಟು ಜನ ಎಂಟು ಕಡೆ crime police station, cyber police station ಇದೆ. ಅದು ಭಾಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ಮುಂದಕ್ಕೆ ಈ ಥರ ಯಾರು ಯಾರು ಇರಲಿ ಅವರು ಬೇರೆಯವ್ರ ಬಗ್ಗೆ ಇಲ್ಲಿಗಲ್ ಆಗಿ ಅಥವಾ ಅವಹೇಳನಕಾರಿಯಾಗಿ ಈ ಥರ ಇದು ಬಂದು ಅವ್ರ ಬಗ್ಗೆ ನಾವು ಸ್ಪಷ್ಟವಾಗಿ ನಿರ್ದಿಷ್ಟವಾಗಿ ಕ್ರಮ ತಗೊಳ್ತೀವಿ ಮತ್ತು ಅವ್ರ ಬಗ್ಗೆ ಲೀಗಲ್ ಕಾನೂನು ಕ್ರಮ ತಗೊಳ್ತೀವಿ.
ಸರ್, ನಿಮಗೆ ramya ಮೀಟ್ ಮಾಡಿದಾಗ ಏನು ಹೇಳಿದ್ರು ಸರ್ ನಿಮ್ಮ ಜೊತೆ ಮಾತಾಡೋ ಸಂದರ್ಭದಲ್ಲಿ?
ಇಲ್ಲ, ಕಂಪ್ಲೇಂಟ್ ಕಂಪ್ಲೇಂಟ್ ಕೊಟ್ಟಿದ್ದರೆ ನಾವು ಕಂಪ್ಲೇಂಟ್ ತಕ್ಷಣ ಸೈಬರ್ ಕ್ರೈಮ್ ಪೊಲೀಸ್ ಸ್ಟೇಷನ್ಗೆ ರೆಫರ್ ಮಾಡ್ತೀವಿ. ನಾವು ಅರೆಸ್ಟ್ ಮಾಡ್ತೀವಿ.
ಸರ್, ಒಟ್ಟು ಎಷ್ಟು?